ಒಂದು ಒಳ್ಳೆ ಕನ್ಯೆ ಸಿಗಬೇಕಂತ ತಿಳ್ಕೊಂಡು ಸಾವಿರ ಸುಳ್ಳು ಹೇಳಿ ಏನ್ರಿವ ನಮ್ಗೆ ಯಾಕೆ ಹೇಳ್ತೀರಿ ಅಜ್ಜರ, ಅದಕ್ಕೆ ಬಂದಾರ ನಾವಂತ ಅಜ್ಜರ ಅವ್ರಿಗೆ ಹೇಳ್ರಿ, ಅದಕ್ಕೆ ಅದಕ್ಕೆ ಬಲಿ ಆದವ್ರು ನಾವ ಅಂತೀರ ನೀವು? ನೀವು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ ಬಂದಾರಿ ನಮ್ಮನ್ನ ಇದುವರೆಗೂ. ಎಷ್ಟವ ನಿಮ್ಮನ್ನ ಹೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಕೊ ನಾ ಹಂಗ ನೋಡ್ಕೊಂಡು ಹೇಳಿರ್ತಾರಲಿಲ್ಲವ ಯಾರಕ್ಕ, ಅದಕ್ಕೆ ಅದು ಸುಳ್ಳು ಹೇಳಿ ಅದು ಬೇರೆ ಐತಿ. ಹಾಗೆ ಇಲ್ಲಿ ನಾವು ತಿಳ್ಕೋಬೇಕು, ಈ ಮಬ್ಬ ಅತ್ತಿ ವಿಚಾರ ಮಾಡ್ತಾಳೆ, ನನ್ನ ಪೆದ್ದ ಮಗನಿಗೆ ಕನ್ಯಾ ಕೊಡೋದು ಯಾರು ಅಂತ ವಿಚಾರ ಮಾಡ್ಕೊಂಡು ಒಬ್ಬವ ಮೂಕ ಅಂತಕ್ಕಂಥ ಇಂಥವ್ರು ಹುಡುಕ್ತಾರಲ್ರಿ. ಮತ್ತೆ ಪೆದ್ದರಿಗೆ ಎಂಥವ್ ಕಟ್ತಾರೆ, ಬುದ್ಧಿ ಸರಿ ಇಲ್ಲಾರ್ದವಂಗ, ತಿಳುವಳಿಕೆ ಇಲ್ಲಾರ್ದವಂಗ ಹುಡು ಹುಡುಕ ಎಂಥವ್ ಕಟ್ತಾರ. ಅಬ್ಬ ಯುವಕರೇ ಕೇಳ್ರಿ, ಅದಕ್ಕೆ ನೀವು ಸ್ವಲ್ಪ ಜ್ಞಾನ ಸಂಪಾದನೆ ಮಾಡ್ರಿ. ಅರಿವು ಜ್ಞಾನ ಅಂತಕ್ಕಂಥ ವಿಚಾರಗಳು ನಿಮ್ಮಲ್ಲಿ ಬರಬೇಕು. ಇಂದಿನ ಯುವ ಪೀಳಿಗೆಯಲ್ಲಿ ಬಹಳ ಅವಶ್ಯಕತೆ ಇದೆ. ಇಲ್ಲಾಂದ್ರೆ ನಿಮ್ಮ ಪರಿಸ್ಥಿತಿನ ಹೆಂಗಾಗತ್ತೆ. ಅಲ್ಲಿ ಏನು ಮಾಡಿದ್ರು, ಆ ಪೆದ್ದ ಬಾಹುಲಿಗೆ ಆ ಊರೊಳಗೆ ಹುಡುಕಾಡ್ತಾರ, ಮೂಕ ಬಸಮ್ಮ ಅಂತಕ್ಕಂಥ ಒಂದು ಕನ್ಯಾ ಸಿಗ್ತದೆ ಅವ. ಆ ಮೂಕ ಬಸಮ್ಮ ಅನ್ನುವಂತ ಒಂದು ಕನ್ಯಾವನ್ನ ತಂದು ಮದುವೆ ಮಾಡಿದ್ರು. ಮದುವೆ ಮಾಡಿದ್ರ ಈ ಮಬ್ಬ ಅತ್ತಿ ಇರ್ತಾಳಲ್ರಿ, ಇಷ್ಟು ಕಾಟ ಕೊಡ್ತಿರ್ತಾಳ ಯವ್ವ. ಅತ್ತಿ ಸೊಸಿಗೆ ಹಿಂಗ ಕಾಟ ಕೊಡ್ತಾರ, ಅದು ಅನುಭವಿಸ್ತರಿಗೆ ಗೊತ್ತವ ನಿಮ್ಗಲ್ರವ. ನೀವೆಲ್ಲ ನೀವೆಲ್ಲ ಅತ್ತಿಗಳದ್ರಿ, ನಿಮ್ಗೆ ಯಾರು ನೀವ್ಯಾರು ಸೊಸ್ತಾರಲ್ಲ ಅಲ್ಲ. ಹಂಗ ಇಲ್ಲಿ ನಾನು ಹೇಳೋದು ಕತೆ ಒಳಗ ನಿಮ್ಮ ಜೀವನ ಚರಿತ್ರೆ ಅಲ್ಲ. ಆ ಅತ್ತಿ ಏನ್ ಮಾಡ್ತಾಳ, ಈಕೆ ಬಂದಾಗಿ ಸುಟ್ಟು ಆ ಮನಿ ಒಳಗ ಬಡತನ ಅಂತ ಏ ಎಲ್ಲದಕ್ಕೂ ನೆವ ಮೊದ್ಲಕ್ಕ ಬಡವ್ರು ಇರ್ತಾರ. ಈಕೆ ಬಂದ ತಕ್ಷಣ ನಾ ಗಂಡ ತೀರ್ಕೊಂಡ್ಬಿಡ್ತಾನ. ಆ ನೆವ ನೀ ಬಂದ್ ಕಾಲಿಟ್ಟಿ, ನಿನ್ನ ದರಿದ್ರ, ನಿನ್ನ ಮೂಕಿ, ನಿನ್ನ ಒಳೆ ತಂದು ಮಾಡಿದ್ಯಾ, ನನ್ನ ಗಂಡನ ಕಳ್ಕೊಂಡೆ. ಅಯ್ಯೋ ಅದು ಹೋಗೋದಕ್ಕೆ ಇದು ಅದು ವಯಸ್ಸಾಗಿ ವಯಸ್ಸಾಗಿ ಸತ್ತು ಹೋಗೈತೆ ಆಕಿ ಗಂಡ, ಅದು ಇದ್ರ ಮ್ಯಾಗ ಹಾಕೋದ ಸೊಸಿ ಮ್ಯಾಗ. ಅದಕ್ಕ ಮುಂದೆ ಹೇಳ್ತೀನಿ ನಿಮ್ಗ, ಆ ಬಂದ್ರು ಊರೊಳಗೆಲ್ಲ ಬಡತನ ಇತ್ತು ಆ ಊರೊಳಗ ಅವ್ರಿಗೆ. ಯಾಕಂದ್ರೆ ದರಿದ್ರಿತೀವ ಬಾಹುಲಿ, ದುಡ್ಯಾಕವಲ್ಲ, ಮೈ ಮುರು ದುಡ್ಯಾಕವಲ್ಲ, ಬರೇ ಪೂ ಹೊಟ್ಟೆ ತುಂಬ ಕುಣ್ಬೇಕನ್ನವ, ನಿದ್ದೆ ಮಾಡ್ಬೇಕನ್ನವ. ಹಿಂಗಿದ್ದಾಗ ಅಲ್ಲಿ ಏನಾಯ್ತು, ಈ ಊರೊಳಗೆ ನಮಗೆ ಸರಿ ಆಗೋದಿಲ್ವಾ ಅಂತ ತಿಳ್ಕೊಂಡು ಮುಂದ ಅತ್ತಿ ಸೊಸಿ ಗ ಮಗ ಮೂರು ಮಂದಿ ಕೂಡಿ ಊರು ಬಿಟ್ಟು ಬರ್ತಾರೆ. ಎಲ್ಲಿ ಬರ್ತಾರೆವ? ಹೊನ್ನುಡಿಗೆ ಅಂತಕ್ಕಂಥ ಗ್ರಾಮ. ಹೊನ್ನುಡಿಗೆ ಗ್ರಾಮ ಹೋಗಿರ್ತಾರ. ಈಕೆ ಪಾಪ ಈ ದರಿದ್ರ ತನಕ ಮನಿಯೊಳಗ ಅತ್ತಿ ಕಾಟಕ್ಕ ಮೂಕಿ ಮೂಕಿ ಅಂತ ತಿಳ್ಕೊಂಡು ಎಷ್ಟು ಚಿತ್ರಹಿಂಸೆ ಕೊಡ್ತಿರ್ತೇವ. ಹೆಣ್ಣಿನ ಒಂದು ಏನಾರ ಕೊರತೆ ಕಮ್ಮಿ ಇರಬೇಕು. ಹೆಣ್ಣು ಮಕ್ಕಳಿಗೆ ಹೇಳ್ತೀನಿ, ಗಂಡನ ಮನೆಗೆ ಹೋದ ಮೇಲೆ ಆ ಹೆಣ್ಣಿನ ಒಂದು ಏನಾದರೂ ನ್ಯೂನ್ಯತೆಗಳು, ಆ ಹೆಣ್ಣಿನ ಒಂದಿಷ್ಟು ನ್ಯೂನ್ಯತೆಗಳು ತಪ್ಪುಗಳು ಏನಾದರೂ ಕೂಡ ಆ ಅತ್ತಿಗೆ ಕಂಡು ಬಂದ್ರೆ ಅದನ್ನೇ ಒಂದು ಪ್ರಾಪ ಪಾರ ಪ್ರಾರಬ್ಧ ಕರ್ಮದಿಂದ ಯಾರು ಅನ್ಕೊಂಡಿರೋದಲ್ಲ, ಯಾರು ನಾವ್ಯಾರು ತಿಳ್ಕೊಂಡಿರೋಲ್ಲ. ಅತ್ತಿ ಮನೆಗೆ ಹೋದ ಮೇಲೆ ಗಂಡಗೆ ಒಳ್ಳೇದಾಗ್ಬೋದು, ಕೆಟ್ಟದ್ದಾಗ್ಬೋದು, ಅತ್ತಿ ಮನೆಗೆ ಹೋದ ಮ್ಯಾಗ ನಿನಗೆ ಏನಾದರೂ ಆಗಬಹುದು. ಆದರೆ ಅದೇ ಒಂದು ನೆಪವನ್ನು ಒಡ್ಡಿಕೊಂಡು ನಿನಗೆ ಮನೆಗೆ ಬಂದಿರತಕ್ಕಂಥ ಸೊಸೆಯ ಮೇಲೆ ಇಲ್ಲ ಸಲ್ಲದ.
ಕಟ್ಟಿದ ಮನೆಯೊಳು ಹೋಗಿ ಗಟ್ಟಿಯಾಗಿ ಹಿಡಿಯವ ಹಾದಿ, ಸಿಟ್ಟಿನ ಮುಖದವಳಾಗಿ ನೀ ಬಾಳಬೇಡಮ್ಮ.
ಹೌದು.
ಅತಿ ಕಷ್ಟ ಬಂದರೆ ನೀನು ಸದಾ ನಗುವು ತೋರಮ್ಮ. ಕೊಟ್ಟಿರುವ ಊರೊಳಗೆಲ್ಲ ಹೆಸರಾಗು ತಂಗಮ್ಮ. ತವರೂರು ಮನೆಯೋ ನಿನಗೆ, ತವರೂರು ಮನೆಯೋ ನಿನಗೆ ಬಿಟ್ಟಾಯಿತಲ್ಲ, ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತಂಗಿ, ಮತ್ತೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ.
ಬರ್ತಾಯಿ ಮನೆಯು ನಿನಗೆ ಬಿಟ್ಟಾಯಿತಲ್ಲ. ಯಮ್ಮ,
ತವರೂರು ಮನೆಯೋ ನಿನಗೆ ಬಿಟ್ಟ
ತವರು ಮನೆಯನ್ನು ಬಿಟ್ಟು ಸೊಸಿ ತವರು ಮನೆಯನ್ನು ಬಿಟ್ಟು ಅತ್ತೆಯ ಮನೆಗೆ ಗಂಡನ ಮನೆಗೆ ಹೋಗುವಂತ ಹೆಣ್ಣಿನ ಬಗ್ಗೆ ಅವರು ಹಾಡ್ತಾ ಇದ್ದಾರೆ. ಆದ್ರೆ ಮುಂದುವರೆದು ನಾನು ಒಂದು ಮಾತು ಹೇಳ್ತೀನಿ ಈ ಸಮಾಜಕ್ಕೆ. ಆ ತನ್ನ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗವನ್ನು ಎಲ್ಲವನ್ನ ಬಿಟ್ಟು ಗಂಡನೇ ನನ್ನ ಸರ್ವಸ್ವ, ಅತ್ತಿ ಮಾವರೇ ನನ್ನ ತಂದೆ ತಾಯಿಗಳಂತ ತಿಳ್ಕೊಂಡು ಮೊದಲನೇ ಭಾವನೆಯೊಳಗ ಬಂದಿರ್ತಾಳ. ಅಂತಹ ಬಂದಿರುವಂತಹ ಸೊಸೆಯನ್ನ ನೀನು ನಿನ್ನ ಮಗಳ ಸ್ವರೂಪದೊಳಗ ನೋಡು, ಸೊಸೆಯ ಸ್ವರೂಪದೊಳಗ ನೋಡ್ಬೇಡ, ಮಗಳ ಸ್ವರೂಪದೊಳಗ ನೀ ನೋಡಿದ್ರ ನಿನ್ನ ಮನಿ ಸ್ವರ್ಗ ಆಗೋದ್ರೊಳಗ ಎರಡು ಮಾತಿಲ್ಲ.
ಬೇಡಮ್ಮ. ಕಡೆತನಕ ಮನಿ ಸೇವೆ ಸಿರಿತನವು ನೋಡಮ್ಮ. ಸಿರಿತನದ ಮಾಯವರಾದರೆ ಗರ್ವದಿ ಮೆರಿಬೇಡಮ್ಮ.
ಹೌದ, ಮೆರಿಬೇಡ್ರಿ.
ಕೊನೆ ತನಕ ತವರಿನ ತವರಿನ ಹೆಸರ ತರಬೇಕು ನೋಡಮ್ಮ. ತವರೂರು ಮನೆಯೋ ನಿನಗೆ ಬಿಟ್ಟ ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ.
ಯಪ್ಪ ತಮ್ಗಳ ಇಂದಿನ ಯುವಕರೇ, ನಿಮಗೆ ಹೇಳ್ತೀನಿ, ಹಿರಿಯರ ಮಾಡಿರುವಂತಹ ಒಂದು ಮಾತನ್ನ ಕೇಳಿ. ಏನಾದ್ರೂ ನಾವು ಕನ್ಯಾ ತರಬೇಕಂದ್ರ ಬಡವ್ರ ಮನೆಗೆ ಕನ್ಯಾ ತರಬೇಕಂತ, ಶ್ರೀಮಂತರ ಮನೆಗೆ ನಮ್ಮ ಮಗಳು ಕೊಡಬೇಕಂತ. ನಾವು ಬಡವ್ರ ಮನೆಗೆ ಕನ್ಯಾ ತರವಲ್ಲಿವಿ. ಈಗ ನಮ್ಮ ಈ ಸ್ಟೇಟಸ್ ಆಕಿ ಬಂದಾಕ ನೀನು ಸ್ಟೇಟಸ್ಸಿನ ಪ್ರಕಾರ ಇತ್ಲಂದ್ರ ನೀನು ಕುಣ್ದಾಡಿಸ್ತಾಳ, ನೀ ಹೇಳ್ದಂಗೆ ಕೇಳಂಗಿಲ್ಲ ತಿಳ್ಕೊ.
ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟಿರುವ ಮನೆಗೆ ಹೋದೆ, ಮೆಟ್ಟಿದ ಮನೆಯೊಳು ನೀನು ಗಟ್ಟಿಯಾಗಿ ಹಿಡಿಯವಗಾದಿ.
ಹೌದ,
ಸಿಟ್ಟಿನ ಮುಖದವಳಾಗಿ ನೀ ಬಾಳಬೇಡಮ್ಮ. ಅತಿ ಕಷ್ಟ ಬಂದರೆ ನೀನು ಸದನಗುವ ತೋರಮ್ಮ.
ಯವ್ವ
ಕೊಟ್ಟಿರುವ ಊರೊಳಗೆಲ್ಲ ಹೆಸರಾಗು ತಂಗಮ್ಮ, ಕೊಟ್ಟಿರುವ ಊರೊಳಗೆಲ್ಲ ಹೆಸರಾಗುತ್ತಾಯಮ್ಮಗೆ ಬಿಟ್ಟಾಯಿತಲ್ಲ.
ಹೌದ ಕೇಳಿಲ್ಲಮ್ಮ, ತಾಳಿ ನಮಸ್ಕಾರ ಮಾಡ್ಕೊಂತೀನಿ. ಯಾಕ ನಮಸ್ಕಾರ ಮಾಡ್ಕೊಳತ್ತಿನ ಅದನ್ನ ನೋಡು, ಆ ತಾಳಿ ಎರಡು ಹಿಂಗಿರ್ತಾವ ತಾಯಿ. ಯಾಕೆ ಗಂಡನ ಮನೆಯ ಗುಟ್ಟನ್ನ ತವರ ಮನೆಯ ಗುಟ್ಟನ್ನ ಎರಡೂ ನಿನ್ನ ಎದೆಯೊಳಗ ಬಚ್ಚಿಟ್ಕೋ, ಎಲ್ಲಿವರೆಗೆ ನಿನ್ನ ಪ್ರಾಣ ಹೋದರೂ ಇನ್ನೊಬ್ಬರ ಮುಂದೆ ಬಿಚ್ಚಿ ಹೇಳಬೇಡ ತಾಯಿ. ಅದೇ ಆ ತಾಳಿಯ ಸಿದ್ಧಾಂತ ಹಿಂಗ ಮಾಡೋದು.
ಕತ್ತೆ ಹಾಂಗ ದುಡಿದರೆ ನೀನು ಮುತ್ತಿನ ಮುಖ ತೋರಮ್ಮ, ಹೊತ್ತಾಗಿ ನೀಡಿದರೇನು ತುತ ಮಾಡಿ ಉಣಬೇಕಮ್ಮ.
ಹೌದು
ಕೈ ಹಿಡಿದ ಗಂಡನ ಮನೆಗೆ ಶಾಂತಿ ಜ್ಯೋತಿ ನೀನಾಗು, ಕೈ ಹಿಡಿದ ಗಂಡನ ಮನೆಗೆ ಶಾಂತಿ ಜ್ಯೋತಿ ನೀನಾಗು. ಹಡೆದ ತಂದೆ ತಾಯಿಯ ಹೆಸರ ತರಬೇಕು ನೋಡಮ್ಮ, ಹಡೆದ ತಂದೆ ತಾಯಿಯ ಹೆಸರ ತರಬೇಕು ನೋಡಮ್ಮ.
ಹೌದ್ರಿ, ಅಬಾಸ್.
ಬಿಟ್ಟಾಯಿತಲ್ಲ ಇನ್ನು ತಂಗಿ ಮತ್ತೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ. ಹೆಣ್ಣ ಒಣ್ಣಾಗಿ ಬಾಳಬೇಕು, ಮಣ್ಣಾಗಿ ಹೋಗುವ ತನಕ ಚಿನ್ನಾಗಿ ತೋರು ಸಾಕು.
ಹೌದು
ಅರಮನೆ ಬೇಡಮ್ಮ, ಗುಡಿಸಲಲ್ಲಿ ಗರತಿಯು ನೀನು, ಹೆಸರು ಕೆಡಿಸಬೇಡಮ್ಮ. ದುಡಿದು ತಿನ್ನು ಕೊನೆಯವರೆಗೆ ಮನೆಯ ಉಸಿರಾಗು ಸಾಕು. ಇರು ತನಕ ಮುತ್ತೈದೆಂದು ಹೆಸರಾಗಬೇಕು, ಇರು ತನಕ ಮುತ್ತೈದೆಂದು ಹೆಸರಾಗಬೇಕು. ಪತಿ ಸೇವೆ ಕೊನೆಯವರೆಗೂ ಮನ ಮುಟ್ಟಿ ಮಾಡಬೇಕು. ಅವನ ಸೇವೆಯಲ್ಲಿ ನೀನು ಸ್ವರ್ಗವಾಯಿತಲ್ಲ, ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತಂಗಿ ಮತ್ತೊಬ್ಬ. ಮುತ್ತಾಗಿ ಹುಟ್ಟಿದೆ ನೀನು, ಮಗಳಾಗಿ ಬೆಳೆದೆ ನೀನು, ಸೊಸೆಯಾಗಿ ನಡೆಯುವೆ ನೀನು,
ಹೌದ್ರಿ. ಹೌದು. ಅಮ್ಮ, ತಿಳ್ಕೊರಿ ಒಂದು ಮಾತು, ಹೆಣ್ಣು ಹುಟ್ಟಿದ್ರೆ ಈ ಒಂದು ಹತ್ತು ವರ್ಷದ ಇಪ್ಪತ್ತು ಮೂವತ್ತು ವರ್ಷದಿಂದ ಇವತ್ತು ಯಾಕೆ ಅಂತ ತಿಳ್ಕೊಂಡು ಅಲ್ಲೇ ಅದನ್ನ ಭ್ರೂಣ ಹತ್ಯೆ ಮಾಡಿದವರಂದ್ರೆ ಹೆಣ್ಣನ್ನ ತಿಪ್ಪಿ ಒಳಗ, ತೆಕ್ಕಿನೊಳಗ, ನೀರೊಳಗ ಒಗದು ಸರ್ವನಾಶ ಮಾಡಿದ ಪಾಪ ಇಂದು ಗಂಡ ಸಂ
ಸೊಸೆಯಾಗಿ ನಡೆಯುವೆ ನೀನು, ಅಚ್ಚೆಯಾಗಿ ಬಾಳುವೆ ನೀನು.
ಹೌದು.
ಹೆಚ್ಚೇನು ಹೇಳುವುದಿಲ್ಲ, ಏನು ಹೇಳುವುದಿಲ್ಲ, ಬಿಚ್ಚಿ ಹೇಳಿದನು ಎಲ್ಲ. ಅನ್ಯಾಯ ನಡೆದರೆ ನಿನಗೆ ಕಾಡ ಸಿದ್ಧ ಕಚ್ಚುವುದಿಲ್ಲ. ಮಂಜುನಾಥ ನಿನ್ನ ಸಹೋದರ, ಬರೂರು ಮನೆಯು ನಿನಗೆ ಬಿಟ್ಟಾಯಿತ ತಂಗಿ ಮತ್ತೊಬ್ಬರ ಮನೆ. ತವರೂರು ಮನೆಯು ನಿನಗೆ, ತವರೂರು ಮನೆಯು ನಿನಗೆ ಬಿಟ್ಟ.
ಆಧುನಿಕ ಜಗತ್ತಿನೊಳಗ ನಮ್ಮ ಯುವಕರಿಗೂ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ, ಯುವತಿಯರಿಗೂ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ. ಯವ್ವಾ ತಾಯಿ, ತಾಯಿಯನ್ನ ಬಿಟ್ಟು, ಹೆಂಡತಿಯನ್ನ ಬಿಟ್ಟು, ಅಕ್ಕನನ್ನ ಬಿಟ್ಟು, ಏನಮ್ಮ ತನ್ನ ಹೆಂಡತಿಯನ್ನ ಬಿಟ್ಟು ಉಳಿದ ಎಲ್ಲ ಹೆಣ್ಣು ಮಕ್ಕಳನ್ನ ಅಕ್ಕ ತಂಗಿ ತಾಯಿಯ ಸ್ವರೂಪದೊಳಗ ನೋಡುವುದೇ ಭಾರತ. ಆದರೆ ತನ್ನ ತಾಯಿಯನ್ನು ಬಿಟ್ಟು ಉಳಿದವ್ರನ್ನೆಲ್ಲ ಕಾಮದ ದೃಷ್ಟಿಯೊಳಗ ನೋಡುವುದೇ ಪಾಶ್ಚಿಮಾತ್ಯ ದೇಶ. ಅಲ್ಲಿ ಅಕ್ಕ ಗೊತ್ತಿಲ್ಲ.